Hi friends, ಇವತ್ತು ನಾವು ಬಂಡೆ ಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ನೋಡಿ. ಇಲ್ಲಿ ಗವಿಪುರಂ ಅಂತ ಬೆಂಗಳೂರಲ್ಲಿದೆ, ಅಲ್ಲಿದೆ, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ ನಮ್ಮ ಮನೆಯಿಂದ ಸುಮಾರು ಒಂದು ನಾವು ಆಟ್ ಒಂದು ಓಲಾ ಮಾಡ್ಕೊಂಡು ಹೋಗಿದ್ವಿ. ಒಂದು ತರ್ಟಿ ಸಿಕ್ಸ್ ರುಪೀಸ್ ತೊಗೊಂಡ್ರು. ಸೊ ಏನಿಲ್ಲ ಅಂದರೂ ಒಂದು ಒನ್ ಅವರ್ ಇತ್ತು. ಇಲ್ಲಿಂದ ನಮ್ಮ ಮನೆಯಿಂದ ಒನ್ ಅವರ್ ಬೇಕಾಯಿತು ಆಟೋದಲ್ಲಿ ಹೋಗಲಿಕ್ಕೆ, ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಬೇಕಾಯಿತು. ಚೆನ್ನಾಗಿತ್ತು. ಅಲ್ಲಿ ಒಂದು ಮಹಾಕಾಳಿ ಇದು ಇದನ್ನು ನಾವು ನೋಡ್ಕೊಂಬಂದ್ವಿ ಟೆಂಪಲನ್ನು. ತುಂಬ ಚೆನ್ನಾಗಿ ನವರಾತ್ರಿ ಇದನ್ನು ಅರೇಂಜ್ಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ನಾನು ನನ್ನ ಫ್ರೆಂಡ್ಸು ನಾವು ಮೂರು ಜನ ಸೇರಿ ಹೋಗಿದ್ವಿ. ತುಂಬ ಚೆನ್ನಾಗಿ ಒಂದು ಡೆಕೋರೇಷನ್ ಎಲ್ಲ ಮಾಡಿದರು. ನೀವು ಕೂಡ ಅದು ಆ ಡೆಕೋರೇಷನನ್ನು ನೋಡಿ, ದೇವಿ ದರ್ಶನವನ್ನು ಮಾಡಿ.
ಎಲ್ಲಿದ್ದಾಳಪ್ಪ ಅವಳು? ಬರ್ತಾ ಇದಾರೆ அந்த ವೇನಲ್ಲಿ ಇದ್ದಾರೆ.
ದೇವ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ವೇಟ್ ಮಾಡೋದು ಇಲ್ಲ.
ಒಂದು ಕಾಳಿ ಇದನ್ನು ಒಂದು ಯಾವ ಥರ ಅಂದರೆ ಒಂದು ಡ್ಯಾನ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿ ಇತ್ತು.
ನಿಂತ್ಕೊಂಡಿದ್ದೀನಿ ಇವತ್ತು. ಎಷ್ಟು ಲೈನ್ ಇದೆ ನೋಡೋಣ.
ನೀವು ನೋಡಿದ್ರಂತೆ ನೋಡಿರಿ. ಎಂಟ್ರ್ ಆಗ್ತಾ ಇದ್ದೇವೆ, ಇನ್ನೆಲ್ಲ ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಇಲ್ಲಿ ನೋಡಿ. Thank you. ತುಂಬ ಚೆನ್ನಾಗಿ ಮಾಡಿದಾರಲ್ಲ, ವಾವ್, ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿರುತ್ತೆ. ಬನ್ನಿ, ನಾವು ಮೂರು ಜನ.
ಕಮಲ ಎಲ್ಲಿ?
ಕಮಲಾ, ಏ ಇರಿ, ಯಾರಾದ್ರು ಬರ್ತಾರೆ. ಇನ್ನೊಂದ್ ಸ್ವಲ್ಪ ಮುಂದೆ ಹೋಗೋಣ. ಸೆಲ್ಫಿ ಇಲ್ಲ, ಯಾರಾದ್ರೂ
ಒಂದ್ಸಲ ಬನ್ನಿ,
ಒಂದ್ ಸೆಲ್ಫಿ.
ಅಷ್ಟೇ ಫೋಟೋ ಬರಲ್ಲ, ಇದೆ ಫೋಟೋ ಮಾತ್ರ.
ಬರಲ್ವಾ? Come come come, let's move. ಇದೆಲ್ಲಾನು ರೀಲ್ಸ್ ಅಲ್ಲಿ ಹಾಕಿದಾರಂತೆ ನನ್ನ ಮಕ್ಳು, ಅದಕ್ಕೆ ತುಂಬಾ ಚೆನ್ನಾಗಿದೆ. ಇರಿ ಇರಿ, ಯಾರಿಗಾದ್ರೂ ಹೇಳೋಣ ಎಂಟ್ರೆನ್ಸ್ ಅಲ್ಲಿ ಹೋಗ್ಬೇಕು.
ಹಾಯ್ ಫ್ರೆಂಡ್ಸ್, welcome. ಇದು welcome to my channel. ಇದು ನೋಡಿ, ನಮ್ಮ ಇದು ನಾವು ಎಂಟ್ರ್ ಆಗ್ತಾ ಇದ್ದೇವೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಒಳಗೆಲ್ಲ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿದೆ. ಎಂಟ್ರೆನ್ಸ್ ಅಂತೂ ತೂ ಸೂಪರಾಗಿ ಮಾಡಿದ್ದಾರೆ ಡೆಕೋರೇಷನ್ನು. ಹಾಗೆ ನಾವು ಒಳಗೆ ಹೋಗ್ತಾ ಇದ್ದೇವೆ ನೋಡಿ. ತುಂಬ ರಶ್ ಇದೆ ಇವತ್ತು, ನನಗೆ ಸಹ ಕಾಣಿಸ್ತಾ ಇದೆ. ನೋಡೋಣ ಒಳಗೆ ನಾವು ಹೇಗೆ ಇದರಲ್ಲಿ ಕ್ಯೂದಲ್ಲಿ ನಿಂತ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ನಾವು ಎಕ್ಸ್ಟ್ರಾ ಅದು ಇದು ಸಿಗುತ್ತಲ್ವ, ಏನು ಎಕ್ಸ್ಟ್ರಾ ಒಂದು ಎಂಟ್ರೆನ್ಸ್ ಸಿಗುತ್ತಲ್ವ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು, ಹಾಗೆ ಆವಾಗ ಹೋಗೋಣ ಅಂತ ಆಲೋಚನೆ, ಅದಕ್ಕೆ ಹೋಗೋಣ ಅಂತ ಆಲೋಚನೆ ಮಾಡಿದ್ದೇವೆ. ನೋಡೋಣ ಏನಾಗುತ್ತೆ ಅಂತ ನೋಡ್ತಾ ಹೋಗ್ತಾ ಇದ್ದೇವೆ. ಹೀಗೆ ನಾವು ಹೋಗ್ತಾ ಹೀಗೆ ಹೋಗ್ತಾ ಇದ್ದೇವೆ ನೋಡಿ. ಒಳಗೆ ಎಂಟ್ರೆನ್ಸ್ ಆಗ್ತಾ ಇದ್ದೇವೆ ನೋಡಿ. ಇಲ್ಲಿ ನೋಡಿ ನಾವು ಹೋಗ್ತಾ ಇದ್ದೇವೆ ಇವಾಗ ನೋಡಿ. ಹೋಗ್ ತುಂಬ ರಶ್ ಇದ್ದಾಗೆ ಕಾಣಿಸ್ತಾ ಇದೆ, ಕ್ಯೂ ಎಲ್ಲ ಇದ್ದಾಗೆ ಕಾಣಿಸ್ತಾ ಇದೆ. ಇಲ್ಲಿ ನಾವು ಹೋಗ್ತಾ ಇರುವಾಗ ನೋಡಿ, ಇಲ್ಲಿ ಎಂಟ್ರೆನ್ಸ್ ಎಲ್ಲ ಇದೆ. ಇಲ್ಲಿ ಕೆಳಗಡೆ ಕೂತ್ಕೊಂಡು ಎಲ್ಲ ದೀಪ ಹಚ್ಕೊಂಡು ದೇವರಿಗೆ ಆರತಿ ಮಾಡಲಿಕ್ಕೆ ಇಲ್ಲಿ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಎಲ್ಲ ಇದು ಮಾಡಿಕೊಂಡು ಮನೆಯಿಂದ ತಂದ್ಕೊಂಡು ಇಲ್ಲಿ ಕೂತ್ಕೊಂಡು ಹಚ್ಕೊಂಡು ದೇವರಿಗೆ ಆರತಿ ಎತ್ಬಿಟ್ಟು ಹೋಗ್ತಾರೆ. ಎಲ್ಲವನ್ನು ಬ್ಯಾಗಲ್ಲಿ ಹಾಕ್ಕೊಂಡು ಬಂದ್ಕೊಂಡು ಒಂದು ಹಾಳೆ ಒಂದು ಪ್ಲೇಟ್ ತಗೊಂಬಂದು ಅದರಲ್ಲೆಲ್ಲ ತುಪ್ಪದ ದೀಪ ಹಚ್ಕೊಂಡು ದೇವಿಗೆ ಆರತಿ ಮಾಡ್ತಾರೆ. ಎಲ್ಲ ದೇವರಿಗೂ ಆರತಿ ಮಾಡ್ಕೊತಾ ಬರ್ತಾರೆ ಅವರು. ಒಳಗೆ ತುಂಬ ರಶ್ ಇದೆ, ಆದರೂ ಕೂಡ ಇವರು ಅದನ್ನು ಅಲ್ಲಿ ಹೋಗಿ ಹಚ್ಚಿಬಿಟ್ಟು ಆರತಿ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ಭಕ್ತಿಯಿಂದ ಮಾಡ್ತಾರೆ. ತುಂಬ ಜನ ಇದ್ದಾರೆ, ತುಂಬ ರಶ್ ಬೇರೆ ಇದೆ. ಹೋಗ್ತಾ ಇದ್ದೇವೆ, ನೋಡುವ ಎಂಟ್ರೆನ್ಸಲ್ಲಿ ಹೇಗಾಗುತ್ತೆ ಅಂತ. ನಮಗೆ ತುಂಬ ರಶ್ ಇದ್ದರೆ ನಾವು ಎಕ್ಸ್ಟ್ರಾ ಎಂಟ್ರೆನ್ಸ್ ತಗೊಳ್ತೇವೆ. ಒಂದು ಸ್ಪೆಷಲ್ ಎಂಟ್ರೆನ್ಸಲ್ಲಿ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಸ್ಪೆಷಲ್ ಎಂಟ್ರೆನ್ಸ್ ಅಂತ ಬಿಡ್ತಾರಂತೆ. ನಾವು ಅದನ್ನು ಹಾಗೆ ಆಲೋಚನೆ ಮಾಡಿದ್ದೇವೆ, ತುಂಬ ರಶ್ ಇದ್ದರೆ ಹೋಗೋಣ ಅಂತ. ನೋಡಿ ಇವಾಗಲೇ ಸ್ಟಾರ್ಟ್ ಆಗಿದೆ, ಎಷ್ಟೊಂದು ಜನ ಇದ್ದಾರೆ ಅಂತ. ತುಂಬ ರಶ್ ಇದೆ. ಇಲ್ಲೆಲ್ಲ ಪ್ರಸಾದ ಇಟ್ಟಿದ್ದಾರೆ ನೋಡಿ, ಎಲ್ಲ ಥರದ್ದು ಪ್ರಸಾದವನ್ನು ಇಟ್ಟಿದ್ದಾರೆ. ಹೀಗೆ ಇದೆ ನೋಡಿ. ಇಲ್ಲಿ ಹೋಗ್ತಾ ಇದ್ದೇವೆ, ತುಂಬ ರಶ್ ಇದೆ ನೋಡಿ. ಈಗಲೇ ಎಷ್ಟೊಂದು ರಶ್ ಇದೆ, ನಮಗೆ ಹೋಗೋಕ್ಕಾಗ್ತಾ ಇಲ್ವೇನೋ, ಎಷ್ಟೊಂದಿದೆ ನೋಡಿ. ನೋಡಿದ್ರಾ ಎಷ್ಟೊಂದು ರಶ್ ಇದೆ ಅಂದ್ಕೊಂಡು ಹೋಗೋಕ್ಕಾಗ್ತಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ನಾವು. ಆಗೋದಿಲ್ಲ ಅಂದರೆ ವಾಪಸ್ ಹೋಗ್ತೇವೆ. ಆ್ಯಕ್ಚುಲಿ ನಾವು ಎಕ್ಸ್ಟ್ರಾ ಎಂಟ್ರೆನ್ಸ್ಗೆ ಬಂದ್ವಿ ಈಗ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು. ನೋಡಿ ಇದರಲ್ಲಿ ಕೂಡ ಎಲ್ಲ ಆರತಿ ತುಪ್ಪ ದೀಪ ಹಚ್ಕೊಂಡು ನಿಂತ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ನಾನು ಅವರದೆಲ್ಲ ಒಂದು ಫೋಟೋ ತೆಗೆದು ತಗೊಂಡು ಇಟ್ಕೊಂಡಿರೋದು ವೀಡಿಯೋ ಮಾಡಿದೆ.
ಬೇಡ ಬೇಡ ಬೇಡ.
ಎಷ್ಟು ಚೆನ್ನಾಗಿದೆ ಬೆಲ್ಲದ ಆರತಿ ಮಾಡೋರಿದ್ದಾರೆ, ನಿಂಬೆಹಣ್ಣಿನ ತುಪ್ಪ ಹಾಕಿ. ನೋಡಿ ಈ ಕಡೆ ಈ ಕಡೆ ಬರ್ತಾ ಇದ್ದೇವೆ. ಇಲ್ಲಿ ನಾಯಿ ಸಾಕಿದ್ದಾರೆ ಲವಕುಶ ಅಂತ, ಎಷ್ಟೆಷ್ಟು ದೊಡ್ಡಕ್ಕಿದೆ ಗೊತ್ತಾ ಅಂತ ಅಮ್ಮ ರುಕ್ಕುನೆ ನನ್ನ ಹೆಸರೆಲ್ಲ ಇಟ್ಕೊಂಡಿದ್ದಾರೆ. ಒಂದು ನಾಲ್ಕು ಐದು ನಾಯಿ ತೆಗೆದು ಅಲ್ಲೇ ಒಳಗಡೆ ಬೋನಲ್ಲಿ ಹಾಕಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಇದು ಮಾಡಿದಾರಪ್ಪ ಇಲ್ಲಿ ನೋಡಿ. ಇದು ನೋಡಿ ಸ್ಪೆ ನಾವು ಈ ಕಿಂಡಿಯಲ್ಲಿ ಉಡುಪಿನಲ್ಲಿ ಕೃಷ್ಣನ ಕಿಂಡಿ ಇದೆಯಲ್ಲ, ಹಾಗೆ ಇದರಲ್ಲಿ ಸಹ ಒಂದು ಕೃಷ್ಣ ಕಿಂಡಿ ಮಾಡಿದ್ದಾರೆ. ಆ ಕಿಂಡಿಯಿಂದ ನೋಡಿದರೆ ಅದು ಅಮ್ಮನವರನ್ನು ಕಾಣಲಿಕ್ಕಾಗುತ್ತಂತೆ. ನೋಡ್ತಾ ಇದ್ದಾರೆ ಅಲ್ಲವರು. ನಾನು ತುಂಬ ರಶ್ ಇತ್ತು, ನಾನು ಅದಕ್ಕೆ ಒಳಗೆ ಹೋಗ್ಲಿಕ್ಕಾಗಲಿಲ್ಲ, ಹಾಗೆ ಸುಮ್ಮನೆ ತೆಗೆದೆ. ನಾವು ಅಲ್ಲಿಂದ ನೋಡಿದ್ವಿ, ಒಳಗಿಂದ ಕಾಣಿಸ್ತಾ ಇತ್ತು. ಇದು ಈ ಕಿಂಡಿ ಅಲ್ಲಿ ಸ್ವಲ್ಪ ಒಳಗಿದ್ದವ್ರು ಸ್ವಲ್ಪ ಸರಿದ್ರೆ ಇಲ್ಲಿ ಅಮ್ಮನವ್ರು ಕಾಣಿಸ್ತಾ ಇದ್ದಾರೆ ನಮಗೆ. ಕಾಣಿಸೋಕೆ ಕೊಡಲ್ಲ ಅವರೆಲ್ಲ, ಆ ಕಡೆಯಿಂದ ತುಂಬ್ಕೊಂಡ್ಬಿಡ್ತಾರೆ ನಮಗೆ. ಅಲ್ಲ ಎಷ್ಟು ಚೆನ್ನಾಗಿ ಗಣಪತಿ ಇದು ಕೊಟ್ಟಿದ್ದಾರಲ್ಲ.
ಇಲ್ಲೊಂದಿದೆ, ಇಲ್ಲೊಂದು.
ಬಾರಮ್ಮ.
ಆಂಟಿ ಮುಂದೆ ತುಂಬಾ ಚೆನ್ನಾಗಿದೆ.
ಹಾ, ಇದೆ ತುಂಬಾ ಚೆನ್ನಾಗಿದೆ. ನನ್ನ ಹಿಂದೆ ಬಂದ್ಬಿಡಿ. ಸೂಪರ್ ಆಗಿದೆ. ಹಾ, ಆ ಕಡೆ ಅಲ್ಲಿ ಮಾಡ್ತಾರಲ್ಲ ಇದು ನೈವೇದ್ಯ ನೋಡಮ್ಮ, ಎಷ್ಟ್ ಚೆನ್ನಾಗ್ ಮಾಡ್ಯಾರ ನೈವೇದ್ಯ.
ಮಮ್ಮಿ, ಇದನ್ನೇ ನಾನು ಹೇಳಿದ್ದು, ಲಾಸ್ಟ್ ಇಯರ್ ಇದೆಲ್ಲ ಇರ್ಲಿಲ್ಲ.
So cute.
Ganesha ಇಲ್ಲಿ ಮೇಲೆಲ್ಲ ಇದೆ.
ಅಲ್ಲಿ ಬಟರ್ಫ್ಲೈ ಇದೆ.
ಈಶಾ ಈಶಾ.
Wow, expect.
गिरिनन्दिनि ऐगिरि ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुशूलविरोधी शिरोधि कृपामल शूलकरे।
ಇದೆಲ್ಲ ಪಾರ್ಕಿಂಗ್ ಈ ತರ ಎಲ್ಲ ಸೈಕಲ್ ಪಾರ್ಕಿಂಗ್ ಮಾಡ್ಬಿಟ್ಟು ಈ ಪಾರ್ಕಿಂಗ್.
दुमि दुमि तामरदुन्दुभिनादमहो मुखरिकृतदिनिमकरे।
ತತ್ತಜಂ ತತ್ತಜಂ ತಕ ತಕಿಟ ತತ್ತಜಂ ತತ್ತಜಂ ತಕಿಟ
दुमि दुमि तामरदुन्दुभिनादमहो मुखरिकृतदिनिमकरे। जय जय हे महिषासुरमर्दिनि रम्यकपर्दिनि शैलसुते। जय जय हे महिषासुरमर्दिनि रम्यकपर्दिनि शैलसुते।
ತದನ ತದನ ತ ತತ್ತ ತದನ ತ ತಜ್ಜನು ತಜ್ಜನು ತ ತತ್ತ ಜನ್ನು ತತ್ತ ತಕ್ಕ ನಕ್ಕ ಜಂ ಕಿಟ್ಟ ತರಿ ಕಿಟ್ಟ ತನ್ನ ತದಿಮ್ಮಿ ತಕ್ಕಿಟ್ಟ ತದ್ದನ ತ ತದ್ದನ್ನ ತಜ್ಜನ್ನು ತದಿಮ್ಮಿ ತಕ್ಕಿಟ್ಟ ದೆತ್ತ ತದ್ದೆತ್ತ ತಕ ದಿಕ್ಕು ತದಿಂಗಿನ ತೊಂ ತಕ ದಿಕ್ಕು ತದಿಂಗಿನ ತೊಂ ತಕ ದಿಕ್ಕು ತದಿಂಗಿನ ತೊಂ ದೆತ್ತ ತದ್ದೆತ್ತ ತಕ ತದಿಂಗಿನ ತೊಂ ತಕ ತದಿಂಗಿನ ತೊಂ ತಕ ತದಿಂಗಿನ ತೊಂ ದೆತ್ತ ತದ್ದೆತ್ತ ತದಿಂಗಿನ ತೊಂ ತದಿಂಗಿನ ತೊಂ ತದಿಂಗಿನ ತೊಂ.
या चण्डी मधुकैटभादिदैत्यदलने या माहिषोन्मूलिनी या धूम्रेक्षणचण्डमुण्डमथनी या रक्तबीजाशनी शक्तिशुम्भनिशुम्भनिक्रदने या सिद्धिदात्री परा सा देवी नवकोटिमूर्तिसहिता मां पातु विश्वेश्वरी।
ಧನ್ಯವಾದಗಳು. ಮುಂದಿನ ಪ್ರಸ್ತುತಿ ಭೋಷಂಭೋ. ನಮಸ್ತೇಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವ ಪ್ರತಿಬಿಂಬಿಸುವ ಶೂಲಧಾರನಾದ ಶಂಕರನ ವರ್ಣನೆ ಮುಂದಿನ ಪ್ರಸ್ತುತಿಯಲ್ಲಿದೆ. ಗಂಗಾಧರನಾದ ಶಂಕರನೇ.
ನೋಡ್ಕೊಂಡು ನೋಡ್ಕೊಂಡು ಅಡ್ಡ ಅಡ್ಡಕ್ಕೆ
ॐ नमः शिवाय। ॐ नमः ಶಿವಾಯ. ಓಂ ನಮಃ ಶಿವಾಯ. ಭೂ ಶಂಭೋ ಶಿವ ಶಂಭೋ ಸ್ವಯಂಭೂ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೂ, ಭೋ ಶಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, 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 ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಆ.
ನೀನು ಬರಲ್ಲ ಈಗ ಡ್ಯಾನ್ಸ್ ರೆಡಿ ಆಗೋದು.
ಗಂಗಾಧರ ಶಂಕರ ಕರುಣಾಕರ ಮಾ ಭವ ಭವಸಾಗರ ತಾರಕ, ಗಂಗಾಧರ ಕರುಣಾಕರ ಮಾ ಭವ ಭವಸಾಗರ ತಾರಕ.
ನೋಡಿದ್ರಲ್ಲ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಡಾನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಎಲ್ಲವನ್ನು ಫೋಟೋ ತೆಗಿತಾ ವಿಡಿಯೋ ಮಾಡ್ತಾ ಬಂದ್ವಿ. ತುಂಬ ಚೆನ್ನಾಗಿ ಖುಷಿ ಆಯಿತು. ಹಾಗೆ ನಮ್ಮ ಮುಖಕ್ಕೆಲ್ಲ ಒಂದೊಂದು ಬ್ಲ್ಯಾಕ್ ಬ್ಲ್ಯಾಕಲ್ಲಿ ಬೊಟ್ಟಿಟ್ಟಿದ್ದಾರೆ ನೋಡಿ, ಅದೇನೋ ತೆಗಿತಾರಂತಪ್ಪ, ಅದೇ ಅಲ್ಲಿ ಹೋಗಿದ್ವಿ. ಹಾಗೆ ಅಲ್ಲೇ ಎಲ್ಲರಿಗೂ ಒಂದೊಂದು ಬೊಟ್ಟಿಟ್ಟಿದ್ದಾರೆ, ಹಾಗೆ ಮಾಡ್ಕೊಂಡು ಬಂದ್ವಿ. ಇಟ್ಟಿದ್ರು ಕೆಲವೆಲ್ಲ, ಅದನ್ನು ಎಲ್ಲ ನೋಡಿಕೊಂಡು ಆಮೇಲೆ ಒಂದು ಕಬ್ಬಿನ ಹಾಲು ಕುಡ್ಕೊಂಡು ಎಲ್ಲ ಮಾಡಿಕೊಂಡು ಆಮೇಲೆ ನಾವು ಹಾಗೆಯೇ ಅಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ಎಲ್ಲ ಸೇಲಿಗೆಲ್ಲ ಇಟ್ಟಿದ್ರು, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಬ ಬರುವಾಗ ಅಲ್ಲೇ ಪ್ರಸಾದ ಕೂಡ ಕೊಟ್ಟರು ನಮಗೆ. ಒಂದು ಪುಳಿಯೋಗರೆ ಪ್ರಸಾದ ಕೊಟ್ಟರು, ಅದನ್ನು ಕೂಡ ಅಲ್ಲೇ ತಿಂದ್ಕೊಂಡು ಎಲ್ಲ ಮಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಈ ಥರ ಒಂದು ಬಂಡೆ ಮಹಾಕಾಳಿ ಅಮ್ಮ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಗವಿಪುರಮಲ್ಲಿದೆ ಬೆಂಗಳೂರಲ್ಲಿ, ತುಂಬ ಚೆನ್ನಾಗಿದೆ. ಒಂದು ಲೊಕೇಶನ್ ಹಾಕಿದರೆ ಕರ್ಕೊಂಡು ಹೋಗ್ತಾರೆ, ಏನು ಆ ಥರ ಪ್ರಾಬ್ಲಮ್ ಇಲ್ಲ. ನಾವು ಕೂಡ ಒಂದು ಓಲಾ ಮಾಡಿಕೊಂಡೇ ಹೋಗಿದ್ದು, ತುಂಬ ಚೆನ್ನಾಗಾಯಿತು, ನಮಗೆ ಖುಷಿ ಆಯಿತು ಹೋಗಿ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿ ಒಂದು ನವರಾತ್ರಿ ಒಂದು ದರ್ಶನ ಮಾಡ್ಕೊಂಡು ಬಂದ್ವಿ. ನೀವು ಕೂಡ ಹೀಗೆ ಹೋಗಿ ಒಂದು ದರ್ಶನ ಮಾಡ್ಕೊಂಡು ಬನ್ನಿ. ಅಲ್ಲಿ ಒಂದು ದೇವಿಯ ಒಂದು ಚಂದವನ್ನು ಸವಿದು ದೇವಿಯ ದರ್ಶನವನ್ನು ಪಡೆದು ದೇವಿಯ ಒಂದು ದರ್ಶನ ಪಡೆದು ದೇವಿಯ ಒಂದು ಸಾನ್ನಿಧ್ಯದಲ್ಲಿ ಒಂದು ಅನುಗ್ರಹ ಪಡೆದುಕೊಂಡು ಬನ್ನಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. Thank you, thank you for watching.
ಎಲ್ಲ ತೆಗಿಯ ಅಲ್ಲ, ಶಾಂತಿ ಹತ್ರ ಹೋಗ್ಬರ್ರಿ. ಏನು ಬೇಕು ಶಾಂತಿ?
ಇದೆಮ್ಮ ಇದು ಸ್ಟಿಕ್ಕರ್ ಒಂದು ತಗೊಂಡು
ಸ್ಟಿಕ್ಕರ್ ತಗೊಂಡು
ತಗೊಳ್ಳಿ.
ಯಾವುದು?
ಇದೆ ಇದು ನಾರ್ಮಲ್
ಚಿಕ್ಕದಾ?
ಇದು ಎಷ್ಟು ಇದು?